ಇದೇ ನೋಡ್ರಿ ಇಪ್ಪತ್ತೇಳನೇ ಕ್ಲಾಸ್ ಹೇಳಿರಿ.
ಅಡ್ರೆಸ್ ಅಲ್ಲಿ ಬರೋದು ಗೊತ್ತಾ?
ಅಲ್ಲೆಲ್ಲ ಬರುತ್ ನೋಡ್ರಿ.
ಏನೇನೋ ಆಸೆ. ಹ್ಮ್ ಹ್ಮ್ ಹ್ಮ್. ಸರೋಜಾ ಆಂಟಿ, ಸರೋಜಾ ಆಂಟಿ, ಸ್ವಲ್ಪ ಹಾಲ್ ಬೇಕಿತ್ತು ಆಂಟಿ.
ಏನೇ ಸುಂದ್ರಿ, ತಂದ್ಕೊಡ್ತೀನಿ.
ಏನೇ ಸುಂದ್ರಿ, ನಿಮ್ಮ ಅಣ್ಣಂದ್ರೆ ನಿಂಗೆ ಹುಡುಗನ್ ಹುಡುಕ್ತಿದಾರ ಇಲ್ಲೋ?
ಏನ್ ಅಂಕಲ್? ಹುಡುಕ್ತಾ ಇದ್ದಾರೆ ಅಂಕಲ್.
ಎಲ್ಲಿ ಈ ದೇಶದಲ್ಲೇ ಹುಡುಕ್ತಿದಾರೋ ಇಲ್ಲ ಫಾರಿನ್ ಹುಡುಕ್ತಿದಾರೋ?
ಹೋಗಿ ಅಂಕಲ್.
ಅಜ್ಜಿ ಗಂಟು ಐಸ ಐಸ, ಅಜ್ಜಿ ಗಂಟು ಐಸ ಐಸ ಐಸ.
ಅಪ್ಪ, ಪಕ್ಕದ ಮನೆ ಅಂಕಲ್ ಕೊಟ್ರು.
ಬಸ್ ಸ್ಟ್ಯಾಂಡ್ ಹೋಗಿ ರಾಮನ್ ಕರ್ಕೊಂಡ್ ಬರಲ್ವೇನ್ರಿ?
ಅವನೇನ್ ಸಣ್ಣ ಮಗುನೇನೆ, ಅಡ್ರೆಸ್ ಕೇಳ್ಕೊಂಡ್ ಬರ್ತಾನೆ ಬಿಡು.
ಬರ್ತೀನಿ ಆಂಟಿ.
ಹಾಲು ಕುಡಿದು ನಿನ್ನ ಹೆಂಡತಿ ತರ ದಪ್ಪಗಾಬೇಕು.
ಎಲ್ಲ ಹೋಗಿದ್ದೆ, ಬರೋ ತಿಂಡಿ ತಿನ್ನು.
ನನ್ನ ಪ್ರೀತಿಯ ರಾಜ ರಾಜ.
ಇಲ್ಲಿ ನೋಡಿ ಅಮ್ಮ.
ಇರಿ, ಈ ಮನೆಯವ್ರನ್ನೇ ಕರಿತೀನಿ. ಸರೋಜಾ ಆಂಟಿ, ಯಾರೋ ಸೀರೆ ಮಾರೋರ್ ಬಂದ್ಯಾರ ನೋಡಿ.
ನೀವೆಲ್ಲ ಹೀಗ್ ಮನೆ ಬಾಗಿಲು ಬಂದು ನಮ್ಮ ಹೆಂಗಸ್ಗೆ ಸೀರೆ ಆಸೆ ತೋರಿಸ್ಬಿಡ್ತೀರಾ? ಕೊಡದೇ ಇದ್ರೆ ರಾತ್ರಿ ಮಗ್ಗಲ್ ತಿರ್ಸ್ಕೊಂಡು ಮಲ್ಕೊಂಡ್ಬಿಡ್ತಾರೆ. ನಮ್ ಕಷ್ಟ ನಮ್ಗೆ, ನಿಮ್ಗೇನ್ ಹೇಳಿ?
ಸೀನು ಮಾವ, ನಾನು ಸಾವಿತ್ರಕ್ಕನ ಮಗ ರಾಮು.
ನೀನೇನ ಮಾರಾಯ, ಈ ಹುಡುಗಿ ಮಾತು ಕೇಳ್ಕೊಂಡು ಮೋಸ ಹೋಗ್ಬಿಟ್ಟೆ. ಇದೇನು ನಿನ್ ಅವತಾರ? ಒಳ್ಳೆ ಕಾಶಿ ಯಾತ್ರೆ ಹೊರಟು ಮದುಮಗಂತರ ಹೊರಟ್ಬಿಟ್ಟಿದ್ಯಲ್ಲೋ.
ಹಾಗೇನಿಲ್ಲ ಮಾವ, ರಿಕ್ಷಾದಲ್ಲೇ ದೂರದಲ್ಲೇ ಬಿಟ್ಬಿಟ್ಟ. ಗಂಟು ಭಾರ ಇತ್ತು, ಕೈಯಿಂದ ಜಾರ್ತಾ ಇತ್ತು, ಅದಕ್ಕೆ ತಲೆ ಮೇಲೆ ಇಟ್ಕೊಂಡ್ಬಂದೆ.
ಒಳಗ್ ಬರೋ ರಾಮು.
ಯಾಕೆ ಸುಂದ್ರಿ ತಲೆ ತಗ್ಗಿಸ್ಕೊಂಡ್ಬಿಟ್ಟೆ? ಎದುರಿಗೆ ಮದುವೆ ಗಂಡಿದ್ದಾನೆ ಅಂತನಾ?
ಹೋಗಿ ಅಂಕಲ್.
ಸುಂದ್ರಿ, ಆಹಾ ಏನ್ ಹೆಸರು, ರಾಗಕ್ಕೂ ತಾಳಕ್ಕೂ ಸಂಬಂಧನೇ ಇಲ್ಲ.
ಬರೋ ರಾಮು.
ಹಾ
ಬಾಪ ರಾಮು, ಕೈಕಾಲ್ ತೊಳ್ಕೊ, ಬಿಸಿ ಬಿಸಿ ಉಪ್ಪಿಟ್ಟು ಮಾಡ್ಕೊಡ್ತೀನಿ.
ಆಹಾ, ದಿವಸ ಹೀಗೆ ಯಾರಾದ್ರೂ ನೆಂಟರು ಮನೆಗ್ ಬರ್ತಾ ಇದ್ರೆ ಟಿಫನ್ಗೆ ಚಿತ್ರಾನ್ನ ಪುಳಿಯೋಗರೆ ತಿನ್ನೋದಾದ್ರೂ ತಪ್ಪತ್ತೆ.
ಆ ಇವ್ರು ಹೇಳೋದ್ ಕೇಳಿದ್ರೆ ತಿರುಪತಿ ತಿಮ್ಮಪ್ಪಂಗೆ ದಿವಸ ಪುಳಿಯೋಗರೆ ನೈವೇದ್ಯ ಮಾಡ ಹಾಕ್ದಾಗೆ ನಾನ್ ಇವ್ರ ಚಿತ್ರಾನ್ನ ಮಾಡ ಹಾಕ್ತೀನಿ ಅಂತ ತಿಳ್ಕೊಬೇಕು. ಅದನ್ ತಿಂದೆ ಗೂಳಿ ಹಾಕಿ ಬೆಳ್ದಿದ್ದೀರಾ, ಈಗ್ಲೇ ನಿಮ್ ಕಾಟ ತಡ್ಕೊಳಕ್ ಆಗ್ತಿಲ್ಲ ನಂಗೆ. ಇನ್ ಪ್ರತಿನಿತ್ಯ ಪಂಚಭಕ್ಷ ಪರಮಾನ ಮಾಡಿ ಹಾಕಿದ್ರೆ ಅಷ್ಟೇ, ನಾನ್ ಚಟ್ನಿ. ತಡೀರಿ, ಇವತ್ ಮಾಡ್ತೀನಿ. ಊಟ ಡಬ್ಬಿಗೆ ಚಿತ್ರಾನ್ನನೇ ಮಾಡಿ ಹಾಕ್ತೀನಿ.
ಏ ಹಾಗ್ ಮಾತ್ರ ಮಾಡ್ಬೇಡ್ವೆ, ಆಫೀಸ್ಗೆ ಚಿತ್ರಾನ್ನ ತಗೊಂಡೋದ್ರೆ ಎಲ್ರು ಗೇಲಿ ಮಾಡಕ್ ಶುರು ಮಾಡ್ಬಿಡ್ತಾರೆ. ಏನು ರಾತ್ರಿ ರಾಯರ್ ಸವಾರಿ ಎಲ್ಗ್ ಹೋಗಿತ್ತು, ನಿನ್ನೆ ರಾತ್ರಿ ಏನ ಇವತ್ತು ಚಿತ್ರಾನ್ನ ಆಗಿ ಬಂದಿದ್ಯಲ್ಲ ಅಂತ.
ಬಂದವ್ರ ಮುಂದೆಲ್ಲ ಏನ್ರಿ ನಿಮ್ ಪುರಾಣ? ಅವಕಾಶ ಸಿಕ್ಕಿದ್ರೆ ಸಾಕು ಬಾಯಿ ಹಾಕ್ತಾರೆ.
ಅಮ್ಮ, ಏನು ಕೆಟ್ಟ ವಾಸನೆ ಬರ್ತಾ ಇದೆ.
ಓಹ್ ಹೌದಲ್ಲ ರಾಮು, ನಿನ್ನ ಗಂಟಿನಿಂದ ಕೊಳತು ವಾಸನೆ ಬರ್ತಿದ್ಯಲ್ಲ.
ಯಾವ್ದೋ ತಿಂಡಿ ಪದಾರ್ಥ ಹಳಸಿರ್ಬೇಕು, ನಮ್ಮ ಅಮ್ಮಂದು ಹಳಸ್ಲು ಕೈ ಅಲ್ವಾ.
ಏ ಮಾರಾಯ, ನಿಮ್ಮಮ್ಮ ನಮ್ಮನ್ನೇನ್ ಮೀನ್ ತಿನ್ನೋರು ಅಂತ ತಿಳ್ಕೊಂಡಿದ್ದಾರೇನೋ? ಇಷ್ಟು ಹೊತ್ತು ತಲೆ ಮೇಲೆ ಹೊತ್ಕೊಂಡಿದ್ದು ಮೀನಿನ ಗಂಟು ಅಂತ ಗೊತ್ತಾಗ್ಲಿಲ್ವೇನೋ ನಿನ್ಗೆ?
ನನ್ ಲೋಕದಲ್ಲಿ ನಾನಿದ್ದೆ, ಇದ್ರ ವಾಸನೆ ಗೊತ್ತೇ ಆಗ್ಲಿಲ್ಲ. ಹೌದು, ನಮ್ಮಮ್ಮ ಮೀನ ಕಳ್ಸಿದ್ಲು.
ಮೀನ್ ಯಾಕೆ ಕಳಿಸ್ತಾರೆ? ನೀವೇನ್ ಮೀನ್ ತಿನ್ನೋರ? ಬರ್ತಾ ಬಸ್ನಲ್ಲೆಲ್ಲ ಲಗೇಜ್ ಎಕ್ಸ್ಚೇಂಜ್ ಆಗಿರ್ಬೇಕು, ಬೇರೆ ಗಂಡ ನೀನ್ ಹೊತ್ಕೊಂಡ್ ಬಂದಿದ್ಯಾ ಅಷ್ಟೇ.
ರೀ, ಮೊದ್ಲ ಮೀನನ್ ತಗೊಂಡೋಗಿ ಎದುರುಗಡೆ ಮನೆ ನಾಯರ್ ಕೊಟ್ ಬನ್ರಿ.
ಮೊದ್ಲ ಕೆಲಸ ಮಾಡ್ತೀನಿ, ಇಲ್ಲಾಂದ್ರೆ ಇದನ್ನೇ ಹಾಕಿ ಚಿತ್ರಾನ್ನ ಮಾಡ್ಬಿಡ್ತೀನಿ ನೀನು.
ಹಾ
ಏ ಕನ್ನಡ ಮಾಬಲ್ಲೊಟ್ಟಬೇಕು.
ಮಿಸ್ಟರ್ ನಾಯರ್, ತಾವೆಲ್ಲೋ ಹೊರಟಾಗಿದೆ.
ಹಾ, ಒಂದು ಹೆಣ್ಣು ನೋಡೋ ಕಾರ್ಯಕ್ರಮ ಇತ್ತು.
ಓ, ಈಗ ನೀವು ನೋಡ್ಲಿಕ್ಕೆ ಹೋಗ್ತಾ ಇರೋ ಹೆಣ್ಣು ತೊಂಬತ್ತೈದನೇದು ತೊಂಬತ್ತಾರನೇದು?
ಹಾ, ತೊಂಬತ್ತಾರನೇದು, ನೈಂಟಿ ಸಿಕ್ಸ್. ಹಾ,
ಓ, ಶತಮಾನ ಯಾವಾಗ ಪೂರೈಸ್ತೀರಾ ಗಿನ್ನಿಸ್ ಬುಕ್ ಅಲ್ಲಿ ನಿಮ್ಮ ಹೆಸರನ್ನು ತೋರಿಸೋದಕ್ಕೆ? ನಮ್ಮ ಭಾರತದವ್ರಿಗೆ ಯಾವ್ದ್ರಲ್ಲಿ ಮಾಡ್ಲಿಕ್ಕೆ ಆಗದೆ ಇದ್ರು ಇಂಥದ್ರಲ್ಲಿ ಗಿನ್ನಿಸ್ ದಾಖಲೆ ಮಾಡ್ತಾರೆ. ಮೀನಿನ ಗಂಟು ನಮ್ಮ ಅಕ್ಕನ ಮಗ ಊರಿಂದ ಬರ್ತಾ ಲಗೇಜ್ ಎಕ್ಸ್ಚೇಂಜ್ ಆಗಿ ಮೀನ್ ಬಂದ್ಬಿಟ್ಟಿದೆ. ನಾವ್ ಇದನ್ನ ತಿನ್ನಲ್ಲ, ತಗೊಳ್ಳಿ.
thank you very much. ಇವತ್ತೊಳ್ಳೆ ಶುಭ ದಿವಸ, ಮೀನು ಸಿಕ್ತು, ಹೆಣ್ಣು ಸಿಗ್ಬೋದು. ಆ
ಇವತ್ತು ಕೆಲ್ಸಕ್ಕೆ ಸೇರಿದ ಮೇಲೆ ನಂಗೊಂದು ರೂಮ್ ಹುಡುಕ್ಬೇಕು ಮಾವ.
ಬೆಂಗಳೂರಿನಲ್ಲಿ ಕೆಲಸ ಸಿಗೋದು ಎಷ್ಟು ಕಷ್ಟನೋ ಅಷ್ಟೇ ಕಷ್ಟಪ್ಪ ರೂಮ್ ಸಿಗೋದು ರಾಮು.
ನಿಂಗ್ಯಾಕೋ ಬೇರೆ ರೂಮು?
ಹಾ,
ನಮ್ಮನೇಲೆ ಒಂದ್ ರೂಮ್ ಇದೆ. ಅಲ್ದೆ ಈಗಿನ ಹುಡುಗರ್ಗೆ ಕೈ ಬಾಯಿ ಸುಟ್ಕೊಂಡು ಅಭ್ಯಾಸ ಇರಲ್ಲ. ಈಗ ಇವ್ರನ್ನೇ ತಗೋ, ನೆಟ್ಟಿಗೊಂದ್ ಕಾಫಿ ಕೂಡ ಮಾಡ್ಕೊಳಕ್ ಬರಲ್ಲ, ಮಾಡ್ಕೊಟ್ರೆ ನೂರೆಂಟು ನೀ ಹೇಳ್ತಾರೆ. ಅಲ್ದೆ ನೀನ್ ಹೊರಗಿನವನೇ, ನಿಂಗ್ ಬರೋ ಸಂಬಳ ಅರ್ಧ ಇಲ್ಲೇ ಕೊಟ್ಬಿಡು.
ಆಯ್ತತೆ.
ಆ ಏನು ತಲೆನೇ ನಿಂದು. ನೀನೇನಾದ್ರೂ ನಮ್ಮ ದೇಶದ ಹಣಕಾಸಿನ ಮಂತ್ರಿ ಆಗಿದ್ದಿದ್ರೆ ನಮ್ಮ ದೇಶದ ಜನಕ್ಕೆ ಒಂದು ಹೊತ್ತು ಚಿತ್ರಾನ್ನ ಗ್ಯಾರಂಟಿ ಸಿಕ್ತಿತ್ತು.
ಹಾ ಹಾ ಸಾಕ್ ಮಾಡಿ ನಿಮ್ ಹುಡ್ಗಾಟ.
ಏ ಮರಯ್ಯ, ಬೇಗ ಡ್ರೆಸ್ ಮಾಡ್ಕೊಂಡು ರೆಡಿ ಆಗು. ಇವತ್ತು ನೀನ್ ಕೆಲಸ ಮಾಡೋ ಲೈಬ್ರರಿ ಚೀಫ್ನ ನಿನಗೆ ಪರಿಚಯ ಮಾಡಿಸ್ತೀನಿ.
ಸರಿ ಮಾವ,
ನಮಸ್ಕಾರ ನಿಡಗುಂದಿ ಅವ್ರಿಗೆ.
ಓ ನಮಸ್ಕಾರ, ಬರ್ರಿ ಬರ್ರಿ ಕುಂದರ್ರಿ. ಮತ್ತ ಮನಿ ಕಡೆ ಎಲ್ಲಾ ಆರಾಮದಾರೇನ್ರಿ?
ಎಲ್ಲ ಆರಾಮದಾರೆ. ಅದೇ ಹೇಳಿದ್ನಲ್ಲ, ನಮ್ ಕಡೆ ಹುಡುಗ ನಿಮ್ಮಲ್ಲಿ ಕೆಲ್ಸಕ್ಕೆ ಬರ್ತಾನೆ ಅಂತ. ಇವನೇ ರಾಮಚಂದ್ರ ಅಂತ.
ನಮಸ್ಕಾರ.
ನಮಸ್ಕಾರ. ನೋಡಪ್ಪ ತಮ್ಮ, ಇದು ಸಾರ್ವಜನಿಕರು ಬರೋ ಲೈಬ್ರರಿ. ಇಲ್ಲಿ ನಿನ್ನ ಬಾಲ ಬಿಚ್ಚಂಗಿಲ್ಲ ನೋಡ್. ಗಂಭೀರವಾಗಿ ಬಂದು ನಿನ್ ಕೆಲ್ಸ ಎಷ್ಟು ಅಷ್ಟ್ ಮಾಡ್ಕೊಂಡು ಹೋಗ್ಬೇಕು.
ಗಂಭೀರದ ವಿಷಯದಲ್ಲಿ ಇವನ ಅಪ್ಪಟ ಬಂಗಾರ. ನೀವೇ ಒಂದ್ ದಿವಸ ಹೇಳ್ತೀರಾ ನಾನು ಹೇಳಿದ ಮಾತು ನೂರಕ್ ನೂರಷ್ಟು ಸತ್ಯ ಅಂತ. ಏನೇನ್ ಕೆಲಸ ಮಾಡ್ಬೇಕು ಎಲ್ಲ ಹೇಳಿದೀನಿ. ನಾನು ಬರ್ತೀನಿ.
ಆಯ್ತು.
ಬರ್ಲ ರಾಮ?
ಹಾ
ಏ ತಮಟೆ, ಇವ್ರ ಜಾಗ ತೋರ್ಸಪ್ಪ.
ಸರ್. ಆಯ್ತಾ ಸರ್, ಬನ್ನಿ ಸರ್. ನಮಸ್ಕಾರ ಸರ್, ತಗೊಳ್ಳಿ ಸರ್, ಬನ್ನಿ ಸರ್. ನಮಸ್ಕಾರ ಸರ್. ಇದೆ ಸರ್ ನಿಮ್ ಸೀಟು. ಮೊದ್ಲು ಇಲ್ಲಿ ಮುದುಕರು ಕೂತ್ಕೊಂತ ಇದ್ರು, ಈಗ ಅವರು ಮ್ಯಾಲಕ್ಕೆ ಹೋದ್ರು.
ಹಾ ಹಾ
ಮ್ಯಾಲಕ್ಕೆ ಸ್ವರ್ಗಕ್ಕೆ ಹೋದ್ರು ಸರ್. ನೆಕ್ಸ್ಟ್ ಚಾನ್ಸ್ ನಿಮ್ಗೆ, ಕೂತ್ಕೊಳ್ಳಿ ಸರ್.
ಓ ಮಿಸ್ಟರ್ ನಾಯರ್, ಏನಾಯ್ತು ನಿಮ್ಮ ತೊಂಬತ್ತಾರನೇ ಕನ್ಯಾ ಪರೀಕ್ಷೆ?
ಅರಮನೆ ಕತ್ತೆ ಅಂತ ತಿಳ್ಕೊಂಡು ಹಿಂಬಾಲಿಸಿ ಒದೆ ತಿಂದಂಗಾಯ್ತು ನನ್ನ ಕತೆ. ಹುಡುಗಿ ತಾಯಿ ಚಂದ ನೋಡಿ ಹುಡುಗಿ ಇನ್ನೂ ಚಂದ ಇರ್ಬೇಕು ಅಂತ ಮನಸ್ಸಿನಲ್ಲೇ ಮಂಡಿಗೆ ತಿಂದೆ. ಹುಡುಗಿನ ನೋಡಿದ ತಕ್ಷಣ ತಿಂದ ಮಂಡಿಗೆ ಎಲ್ಲ ಅಜೀರ್ಣ ಆಗೋಯ್ತು. ಆ ಸಾರೇ, ಅವಳ ತಲೆ ನನ್ನ ಹೆಲ್ಮೆಟ್ ಇದ್ದಾಗಿದೆ. ಸಾರೇ, ಹಿಂದಿನ ಕಾಲದಲ್ಲಿ ಗಂಡ ಸತ್ರ ಹೆಂಡತಿ ತಲೆ ಬೋಳ್ಸೋ ಪದ್ಧತಿ ಇತ್ತಲ್ಲ, ನಾನೇ ಸತ್ರ ಇವಳ ತಲೆ ಬೋಳ್ಸೋ ಪ್ರಾಬ್ಲಮ್ಮೇ ಇಲ್ಲ. ಬೇರೆ ಕೆಂಪು ಸೀರೆ ಉಡ್ಸಿದ್ರಾಯ್ತು. ಹಾ, ಹುಡುಗಿ ತಲೆ ನೋಡಿ ನನ್ನ ತಲೆ ಬಿಸಿ ಆಯ್ತು ಸಾರೇ. ತಲೆಯಲ್ಲಿ ಕೂದಲಿರ್ಬೇಕು ಸಾರೇ, ಆಗ್ಲೇ ಮುಖಕ್ಕೆ ಲಕ್ಷಣ. ಹಾ
ಹೆಣ್ಣುಗಳಿಗೇನು ಬರ ಮಿಸ್ಟರ್ ನಾಯರ್, ಪಕ್ಕದಲ್ಲೇ ಇರ್ತಾರೆ, ಕಣ್ಬಿಟ್ಟು ನೋಡ್ಬೇಕಷ್ಟೇ.
ಹೋಗಿ ಅಂಕಲ್.
ಸಾರೇ, ನಿಮ್ಮ ಸೆಲೆಕ್ಷನ್ ವೆರಿ ಪೋಕ. ನನಗೆ ನನ್ನ ಪರ್ಮನೆಂಟ್ ಮ್ಯಾರೇಜ್ ಬ್ರೋಕರ್ ಮತ್ತೆ ಬರ್ಲಿಕ್ಕೆ ಹೇಳಿದ್ದಾನೆ, ನಾನು ಬರ್ತೀನಿ.
ಪಂಪ ರನ್ನ ಕಾಳಿದಾಸ ವರ್ಣಿಸಿದಂತ ಸಿರಿವಂತ ಸುಂದ್ರಿ ಬೆಂಗಳೂರಲ್ಲಿ ಒಬ್ರಾದ್ರೂ ನನ್ ಕಣ್ಣಿಗೆ ಬೀಳ್ಲಿಲ್ವಲ್ಲ. ಛೇ.
ನಾನ್ ಬರ್ತೀನಿ ಕಣ, ನಾಳೆ ಆಫೀಸಲ್ಲಿ ಸಿಗ್ತೀನಿ.
ಆಯ್ತಪ್ಪ, ನಾನು ಹೇಳಿದ್ ಮರಿಬೇಡ.
ಮರೆಯಲ್ಲ.
ಏ ರಾಮು, ಇವನೇ ಅಪ್ಪ ನಮ್ಮ ಅಕ್ಕನ ಮಗ ರಾಮು ಅಂತ,
ಹ
ಹಲೋ,
ಶ್ರೀಕಂಠು ಅಂತ ನನ್ನ ಕ್ಲೋಸ್ ಫ್ರೆಂಡು.
ಓಹ್,
ನನ್ಗೆ ಅರ್ಜೆಂಟ್ ಕೆಲಸ ಇದೆ, ನಾಳೆ ಸಿಗ್ತೀನಿ.
ಅಮ್ಮ ಆಟಕ್ಕೆ ಹೋಗ್ತೀನಿ.
ಬೇಗ ಬಂದ್ಬಿಡ. ತಗೋರಾಮು ಕಾಫಿ.
ನನಗೆಲ್ಲ ಕಾಫಿ
ಏನ್ರಿ ಇದು? ಬೆಡ್ ಕಾಫಿ ಆಯ್ತು, ಚೇರ್ ಕಾಫಿ ಆಯ್ತು, ಶ್ರೀಕಂಠ ಬೇಡ ಅಂದಿದ್ದು ನಿಮ್ಗೆ ಸುರ್ದಿದ್ದಾಯ್ತು. ನಿಮ್ದೇನು ಹೊಟ್ಟೆನೋ ಕನ್ನ ಮಾಡಿ ಕಟ್ಟೆನೋ? ನನ್ಗಂತೂ ಸಾಕಾಗ್ ಹೋಗಿದೆ. ಒಳ್ಳೆ ದನ ಕಲ್ಗದ್ ಸುರಿದಾಗೆ ನಿಮ್ ಕಾಫಿ ಸುರ್ದು ಸುರ್ದು ಅವಾಗ ಸುರ್ದಷ್ಟೇ ಹೆಚ್ಚಿಗೆ ಹಾಲಾದ್ರೂ ಸಿಗುತ್ತೆ. ನಿಮಗ್ ಸುರಿದ್ರೆ ಏನ್ ಬಂತು ಪ್ರಯೋಜನ?
ತಗಳಪ್ಪ. ಒಂದು ಮಗು ಆಗಿದ್ದೆ ತಡ, ನಿಷ್ಪ್ರಯೋಜಕನಾಗ್ಬಿಟ್ಟೆ. ಕಾಫಿ ಕುಡಿದ್ರೆ ಮೂಡ್ ಬರುತ್ ಕಣೆ. ಹಾಲ್ ಕೊಡ್ಲಿಕ್ಕಾಗದೇ ಇದ್ರು ಬೇರೆ ಏನಾದ್ರೂ ಕೊಡ್ಬೋದು.
ಯಾರಿದ್ದಾರೆ ಯಾರಿಲ್ಲ ಅನ್ನೋ ಪರಿಜ್ಞಾನ ಇಲ್ವಲ್ಲಿ ನಿಮ್ಗೆ? ಖಾಲಿ ತಲೆ ಕಾಮಣ್ಣನ ಕಾರ್ಖಾನೆ ಅನ್ನಹಾಗೆ ಎದ್ದೇಳಿ ಮಾರ್ಕೆಟ್ಗೆ ಹೋಗಿ ತರಕಾರಿ ತಗೊಂಡ್ ಬನ್ನಿ. ನಂಗ್ ಹೋಗಕ್ ಪುರ್ಸತ್ತಿಲ್ಲ, ಬ್ಯಾಗ್ ತರ್ತೀನಿ.
ಈ ಹೆಂಗಸರೇ ಹೀಗೆ, ಗಂಡಂದ್ರೆ ಸುಮ್ನೆ ಕೂತಿರೋದು ಅವ್ರ ಕೈಲಿ ನೋಡಕ್ ಆಗಲ್ಲ, ಅವ್ರ ಮೈಯೆಲ್ಲ ಬೆಂಕಿ ಇಳುತ್ತೆ. ಇಪ್ಪತ್ನಾಲ್ಕು ಗಂಟೆ ನಾವು ಕತ್ತೆ ತರ ದುಡಿತಾನೇ ಇರ್ಬೇಕು. ಹ್ಮ್ ನೋಡಪ್ಪ ರಾಮು, ನಿಮ್ಮ ಅತ್ತಿ ಅಂತ ಹೆಂಡತಿನ ಖಂಡಿತ ಕಟ್ಕೋಬೇಡ. ನೀನೇ ನೋಡ್ತಿದ್ಯಲ್ಲ ನಾನು ಅನುಭವಿಸ್ತಾ ಇರೋದನ್ನ.
ಕೋತಿ ತಾನ್ ಕೆಡೋದಲ್ದೆ ವನನೆಲ್ಲ ಕೆಡಿಸ್ತಂತೆ. ಚಿನ್ನದಂತ ಹುಡುಗನ ನಿಮ್ ಸಹವಾಸ ಮಾಡಿಸಿ ಕೆಡಿಸ್ಬೇಡಿ, ತಗೊಳ್ಳಿ.
ಓಹ್, ಲಕ್ಷ್ಮೀ ನಾರಾಯಣರ ತರ ಒಟ್ಟಿಗೆ ಶುಕ್ರವಾರ ದಿನ ನಮ್ಮನೆಗೆ ಬಂದಿದ್ದೀರಲ್ಲ, ಏನ್ ಸಮಾಚಾರ?
ಸಾರ್, ನಿಮ್ಮ ಮಾತೆಲ್ಲ ಬರೀ ಪೋಕ. ನಿಮಗೆ ಕೋಪ ಇದ್ರೆ ನನ್ನ ಕೆನ್ನೆ ಮೇಲೆ ಏಟ್ ಹೊಡೀರಿ, ಆದ್ರೆ ಈ ರೀತಿ ವರ್ಸ್ಟ್ ಜೋರಿ ಮಾಡೋದು ನನ್ನ ಕೈಲಿ ತಡ್ಕೊಳಕ್ ಆಗೋದಿಲ್ಲ.
ಏನ್ ಸುಂದ್ರಿ ಬಂದಿದ್ದು?
ಆಂಟಿ, ನಿಮ್ ಕೆಂಪ್ ರೇಷ್ಮೆ ಬ್ಲೌಸ್ ಬೇಕಿತ್ತು.
ಬಾ ಕೊಡ್ತೀನಿ.
ಅಲ್ವೇ, ಅವಳ ಬ್ಲೌಸ್ ನಿನಗೆಲ್ಲ ಆಗತ್ತೆ? ಏನೋ ನಾಲ್ಕಾರು ದಿವಸ ಪಂಪ್ ಹೊಡೆದು ಗಾಳಿ ತುಂಬಿಸಿದ್ರೆ ಆಗುತ್ತೋ ಏನೋ.
ಹೋಗಿ ಅಂಕಲ್, ನಿಮ್ಗೆ ಯಾವಾಗ್ಲೂ ತಮಾಷೆನೆ. ನಮ್ ತಾಯಿ ಮದ್ವೆಗ್ ಹೋಗಕ್ ಬೇಕಾಗಿತ್ತು.
ಇನ್ನೂ ಸ್ವಲ್ಪ ನೀವು ಇಲ್ಲೇ ಇದ್ದೆ ಮನೆ ಮಾನ ಬೀದಿ ಪಾಲಾಗುತ್ತೆ. ನಡೀರಿ ಮಾರ್ಕೆಟ್ಗೆ.
ಅಂದ ಹಾಗೆ ಇವರೇನ ಊರಿಂದ ಬಂದವರು?
ಹೌದು, ನಮ್ಮ ಅಕ್ಕನ ಮಗ ರಾಮು ಲೈಬ್ರರಿಯಲ್ಲಿ ಕೆಲಸ ಮಾಡ್ತಾ ಇದ್ದಾನೆ. ಇವನ್ಗೂ ಮದುವೆ ಮಾಡ್ಬೇಕು ಅಂತಿದ್ದಾರೆ.
ಮದ್ವೆ ಮಾಡ್ಕೋಬಹುದು, ಆದ್ರೆ ಸುಂದರವಾದ ಹುಡುಗಿಯರು ಸಿಕ್ಬೇಕಲ್ಲ.
ಹೌದೌದು, ಸುಂದರವಾದ ಹುಡುಗಿಯರೇ ಕಣ್ಣಿಗೆ ಬೀಳ್ತಾ ಇಲ್ಲ. ಇದಿದ್ರೆ ಅದಿರಲ್ಲ, ಅದಿದ್ರೆ ಇದಿರಲ್ಲ.
ಎರಡು ಇದೆ, ತಲೆ ಸರಿ ಇರಲ್ಲ.
ಅಂದ ಹಾಗೆ ಬಂದ ವಿಷಯ ಹೇಳೋದಕ್ಕೆ ಮರ್ತೋಯ್ತು. ನಿಮ್ಮ ಫ್ರೆಂಡ್ಸ್ ಅಲ್ಲಿ, ನಿಮ್ಮ ಮಿಸ್ಸಸ್ ಅವರ ಫ್ರೆಂಡ್ಸ್ ಅಲ್ಲಿ ಯಾರಾದ್ರೂ ಒಳ್ಳೆ ಬ್ಯೂಟಿಫುಲ್ ಹುಡುಗಿಯರಿದ್ರೆ ಹೇಳ್ತೀರಾ?
ಆ ನಾನು ಹೆಣ್ಣು ಹುಡುಕ್ತಿದ್ದಾಗ ಇದ್ದ ಹುಡುಗಿರಿಗೆಲ್ಲ ಮದುವೆ ಆಗಿ ಮಗು ಆಗಿದೆ, ಅವರಾಗಲ್ಲ. ಏನೇ ಸರ್, ನಿನ್ ಕ್ಲಾಸ್ಮೇಟ್ಸ್ ಯಾರಾದ್ರೂ ಮದುವೆ ಆಗಿದೆ ಉಳ್ಕೊಂಡಿದ್ದಾರೇನೆ?
ಇಲ್ಲ.
ನೀವೇನು ಯೋಚನೆ ಮಾಡಬೇಡಿ ಮಿಸ್ಟರ್ ನಾಯರ್, ನನ್ನ ಫ್ರೆಂಡ್ ಸರ್ಕಲ್ ಅಲ್ಲೆಲ್ಲ ವಿಚಾರಿಸ್ತೀನಿ. ಅವ್ರು ನೋಡ್ಬಿಟ್ಟಿರೋ ಹೆಣ್ಣಿದೆ ಕೇಳ್ತೀನಿ. ಅವ್ರಿಗಿನ್ನೂ ಮದುವೆ ಆಗದೆ ಹಾಗೆ ಉಳ್ಕೊಂಡಿದ್ರೆ ಖಂಡಿತ ನಿಮಗೆ ತೋರಿಸ್ತೀನಿ.
ಅಷ್ಟು ಮಾಡಿ, ನಾನಿನ್ನು ಬರ್ತೀನಿ.
ನಾನು ಬರ್ತೀನಿ ಸರ್.
ಆಹಾ, ಇದ್ರಲ್ಲೂ ಹುಡುಗಿಯರ ವರ್ಣನ ಅದೇ ರೀತಿ, ಕುಂಭಕುಚ್ಚ ತೊಂಡೆ ತುಟಿ. ಆಹಾ. ಹ್ಮ್.
ಇದೊಂದ್ ಸೀರೆ ಇದು ಜಾರ್ ಜಾರಿ ಹೋಗ್ತಾ ಇದೆ.
ಆಹಾ.
ಅಯ್ಯೋ.
ಈ ಲೈಬ್ರರಿಲಿ ಇರೋದೆಲ್ಲ ಡಬ್ಬ ಪುಸ್ತಕಗಳೇ, ಇಲ್ಲಿರೋರೆಲ್ಲ ಡಬ್ಬಗಳೇ. ಈ ಮಾಡಿ ಹೋಗಿ ಹತ್ತತ್ರ ನಾಲ್ಕು ತಿಂಗಳಾತು, ಒಂದ್ ಕಾಗ್ದ ಹಾಕಿಲ್ಲ. ತಿಂಗ್ಳಾ ತಿಂಗ್ಳಾ ದುಡ್ಡು ಕಳ್ಸುತ್ತೆ, ಕ್ಷೇಮ ಸಮಾಚಾರಕ್ಕೆ ಎರಡು ಅಕ್ಷರ ಬರಿಬೇಕು ಅನ್ನೋ ಬುದ್ಧಿ ಇಲ್ಲ ಇದಕ್ಕೆ.
ನಂಗ್ ಗೊತ್ತಿತ್ತು ಹೀಗಾಗತ್ತೆ ಅಂತ. ರಾಮು ಈಗಿನ ಕಾಲದ ಹುಡುಗ, ಇಂಥವು ಬೆಂಗಳೂರಿನ ತಳಕಿನ ರುಚಿ ನೋಡಿದ್ಮೇಲೆ ಹಳ್ಳಿನ ಮರ್ತೇ ಬಿಡ್ತಾವೆ. ನೀ ಅವನ್ನ ಕಳಿಸ್ಲೇಬಾರ್ದಿತ್ತು.
ನಾನೇ ಒಂದ್ಸಲ ಬೆಂಗಳೂರಿಗೆ ಹೋಗಿ ಏನಾಗಿದೆ ನೋಡ್ಕೊಂಡ್ ಬರ್ತೀನಿ. ನೀನೇನ್ ಯೋಚನೆ ಮಾಡ್ಬೇಡ ಸೀತಾ. ಅವನು ಬರೋಲ್ಲ ಅಂದ್ರು ನೀನೊಂದ್ಸಲ ಅವ್ನ್ ದನದ ರೀತಿ ಎಳ್ಕೊಂಡ್ ಬಂದಿರ್ಲಿಲ್ವಾ, ಹಾಗೆ ಅವ್ನ್ ಎಳ್ಕೊಂಬಂದು ನಿನ್ ಜೊತೆ ಮದ್ವೆ ಮಾಡಿನೇ ವಾಪಸ್ ಕಳ್ಸೋದು. ಬಾ ಹ್ಮ್ ಬಾ ಬಾ. ಹ್ಮ್ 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 ಹ್ಮ್. ಏನಾಯ್ತೆ ಸೀತಾ?
ಓ ಬಾಪ ರಾಮು, ಹೇಗೆ ನಡೀತಾ ಇದೆ ನಿನ್ ಕೆಲ್ಸ? ಯಾವ ಅಡೆ ತೊಡೆ ಇಲ್ವಾ?
ಏನ್ರಿ ಅದು ಅಡೆ ತೊಡೆ? ತಡೆಗೂ ತೊಡೆಗೂ ವ್ಯತ್ಯಾಸ ಗೊತ್ತಾಗಲ್ವಾ ರೇಡಿಯೋ ಪ್ರೋಗ್ರಾಮ್ ಡೈರೆಕ್ಟರ್ಗೆ?
ಏ
ಹೇ
ಅಲ್ವೇನೋ ರಾಮು? ಓ, ಮುಖ್ಯವಾದ ವಿಷಯನೇ ಮರ್ತು ಬಿಟ್ಟಿದ್ದೆ. ಅಲ್ಲಯ್ಯ, ನಿಮ್ಮ ಅಮ್ಮನ ಸಮಾಧಾನಕ್ಕೋಸ್ಕರ ಒಂದು ಕಾಗದ ಬರೀಕಾಗ್ಲಿಲ್ಲ ನಿಂಗೆ. ನಿನ್ನ ನೋಡ್ಕೊಂಡು ಹೋಗ್ಬೇಕು ಅಂತ ನಿಮ್ಮಮ್ಮ ನಾಳೆ ಇಲ್ಲಿಗೆ ಬರ್ತಾ ಇದ್ದಾಳೆ.
ಹಾ, ನನ್ನನ್ನು ನೋಡೋದಕ್ಕಲ್ಲ, ಆ ಸೀತಾ ವಿಷಯ ಮಾತಾಡೋದಕ್ಕೆ. ರಾಮೇಶ್ವರಕ್ಕೆ ಹೋದ್ರು ಶನೀಶ್ವರನ್ ಕಾಟ ತಪ್ಪಲಿಲ್ಲ, ಇಲ್ಲಿಗೂ ಒಕ್ಕರಿಸ್ತಿದ್ದಾಳೆ. ಇನ್ ಇಲ್ಲಿಗೆ ಬಂದು ವಡಕಲ್ ಗ್ರಾಮ ಫೋನ್ ತರ ಸೀತಾ ಮದ್ವೆಗು ಸೀತಾ ಮದ್ವೆಗು ಅಂತ ಪಿರಿಪಿರಿ ಶುರು ಮಾಡ್ತಾಳೆ.
ರಾಮು, ಹೋಗಿ ನಾಳೆ ನಿಮ್ಮಮ್ಮನ ಬಸ್ ಸ್ಟ್ಯಾಂಡಿಂದ ಕರ್ಕೊಂಬಂದ್ಬಿಡು.
ತಿಂಗಳಾಗಿ ಬಾ ತಂಗಾಳಿಯ.
ಇಲ್ಲ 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 ಇಲ್ಲ, ನಿಲ್ಸು ನಿಲ್ಸು. ಹಾ ಬಾಮ್ಮ.
ಬನ್ನಿ ಇದ್ಗೆ ಬನ್ನಿ.
ಬಾಕ ಬಾ, ಬನ್ನಿ
ಚೆನ್ನಾಗಿದೀಯಾ?
ಈಗ ಬೆಂಗಳೂರು ದಾರಿ ಗೊತ್ತಾಯ್ತು ಅಂತ ಕಾಣುತ್ತೆ.
ಬನ್ನಿ.
ಇವತ್ತು ಯಾರೋ ಊರಿಂದ ಬಂದಿದ್ದಾರೆ, ಇವತ್ತು ಮೀನು ಬಂದಿರ್ಬೋದು. ಆ
ಏನಕ್ಕ ಈ ಅಜ್ಜಿ ಗಂಟು?
ಸಾಕ್ ಸುಮ್ನಿರಿ ಅಂದ್ರೆ ನಿಮ್ಗೆ ಯಾವಾಗ್ಲೂ ಮನೆಗ್ ಬರೋರ್ ಗಂಟಿಂದೇ ಚಿಂತೆ, ಬಾಯಿ ಆಡ್ಸೋಕ್ ಏನಾದ್ರು ಸಿಗುತ್ತಾ ಅಂತ ಕಾಯ್ತಿರ್ತಾರೆ.
ಗಂಟಿನ ವಿಷಯ ಹೇಳಿದಕ್ಕೆ ನೀನ್ಯಾಕೆ ಮುಖ ಗಂಟು ಹಾಕೊಳ್ತೀಯಾ?
ಗಂಟಲ್ ಅಂತದೇನೂ ಇಲ್ಲ ಕಣೋ, ಸ್ವಲ್ಪ ಹಪ್ಳ ಸಂಡಿಗೆ ಹುರಿಗಳು ತಂದಿದ್ದೀನಿ ಅಷ್ಟೇ.
ಅದಕ್ಕೆ ನಿಮ್ಗೆ ಸುಸ್ತಾಗಿರ್ಬೇಕು, ಒಂದ್ ಲೋಟ ಪಾನಕ ಮಾಡ್ಕೊಂಡ್ ಬರ್ತೀನಿ.
ಹ್ಞೂ
ಓ ಬನ್ನಿ ಮಿಸ್ಟರ್ ನಾಯರ್, ಬನ್ನಿ. ಏನ್ ಸಮಾಚಾರ?
ಏನು ಇಲ್ಲ, ಇವತ್ತು ಮಧ್ಯಾಹ್ನ ಒಂದು ಹೆಣ್ಣು ನೋಡೋ ಕಾರ್ಯಕ್ರಮ ಇತ್ತು, ನಿಮ್ಮನ್ನು ಜೊತೆಲಿ ಕರ್ಕೊಂಡು ಹೋಗೋಣ ಅಂತ ಬಂದೆ.
ಆ ನಿಮ್ ಜೊತೆಲಿ ಬರೋದಿರ್ಲಿ, ನಂಗೆ ತುರಿಸ್ಕೊಳಕ್ಕೂ ಪುರ್ಸೊತ್ತಿಲ್ಲ.
ಆ ಪರವಾಗಿಲ್ಲ, ನಾನೊಬ್ಬನೇ ಹೋಗ್ತೀನಿ. ಅಂದಾಗೆ ಊರಿಂದ ಯಾರೋ ಬಂದಿದ್ದಾರಲ್ಲ, ಮೀನೇನಾದ್ರೂ ಬಂದಿದ್ಯಾ?
ಮೀನ್ ತರಕ್ಕೆ ಬಂದಿರೋ ತಾಯಿ, ಮಗ ಅಲ್ಲ.
ಓ, ಈಗ ಒಂದು ಹುಡುಗಿ ನೋಡೋ ಕಾರ್ಯಕ್ರಮ ಇದೆ, ನಾನು ಬರ್ತೀನಿ.
ಈಗಿನ ಕಾಲದಲ್ಲೂ ತಂದೆ ನೋಡಿದ ಹುಡುಗಿನೇ ಒಪ್ಪಿ ಮದ್ವೆ ಆಗೋ ಮಕ್ಕಳು ಇದಾರಲ್ಲ, ಅಂತ ಮಕ್ಕಳನ್ನ ಪಡೆದಿಂಥ ತಂದೆಯೇ ಪುಣ್ಯವಂತರು.
ಏನು ಈಗ ಬಂದು ಹೋದನ ಹುಡುಗನ್ ತಂದೆ ಅಂತ ಅನ್ಕೊಂಡಿದ್ಯಾ? ಅವನೇ ಮದುಮಗ. ಸುಮಾರು ಹದಿನೈದು ವರ್ಷದಿಂದ ಹೀಗೆ ಹುಡುಗಿನ ಹುಡುಕ್ತಾನೆ ಇದ್ದಾನೆ.
ಛೇ, ತಮಾಷೆ ಮಾಡ್ಬೇಡ. ರಾಮು ತಂದೆ ಇದ್ದಿದ್ರೆ ಸುಮಾರು ಇವನಷ್ಟೇ ವಯಸ್ಸಾಗಿರ್ತಿತ್ತು.
ತಮಾಷೆ ಅಲ್ಲ ಕಾ, ನಗ್ನ ಸತ್ಯ. ಹೀಗೆ ಹುಡುಗಿನ ಹುಡುಕ್ತಾ ಇದ್ರೆ ಮುಂದೆ ಅರವತ್ತರ ಶಾಂತಿಗಾದ್ರೂ ಪಕ್ಕದಲ್ಲಿ ಕೂತ್ಕೊಳ್ಳೋಕೆ ಹೆಂಡತಿ ಸಿಗ್ತಾಳೆ ಅಂತ ದೂರದಾಸೆ ಪಾಪ.
ಅದಕ್ಕೆ ಹೇಳೋದು ಕಲಿಯುಗ ಅಂತ್ಯ ಆಗ್ತಾ ಬಂತು ಅಂತ. ನೋಡೋ ರಾಮು, ಅವರೇ ಜೀವಂತ ಉದಾಹರಣೆ. ನೀನು ಅಷ್ಟೇ, ಸೀತಾನೊಪ್ಪಿ ಮದ್ವೆ ಮಾಡ್ಕೊಳ್ಳೋ ಹಾಗಿದ್ರೆ ನನ್ ಕಣ್ಮುಂದ್ ಮದ್ವೆ ಆಗುತ್ತೆ, ಇಲ್ಲ ಅಂದ್ರೆ ನಾನ್ ಕಣ್ಣು ಮುಚ್ಚಿದ್ರು ಆಗಲ್ಲ. ಆಮೇಲೆ ನೀನು ಅವ್ರ ಹಾಗಂತ ಪಿಶಾಚಿಯಾಗಿ ಹುಡುಗಿ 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 ಅಂತ ಅಲಿತಿರ್ತೀಯ.
ಹಾ, ಬರ್ತಾನೆ ನೀನ್ ಪಿರಿ ಪಿರಿ ಶುರುವಾಯ್ತು.
ಎಷ್ಟ್ ಹೇಳಿದ್ರು ಅಷ್ಟೇ, ಕತ್ತೆ ಮುಂದ್ ಕಥೆ ಹೇಳ್ದಾಗೆ. ಅಲ್ಲ ಸೀನು, ಅದೇನೋ ಮೀನು ಗೀನು ಅಂದ್ರಲ್ಲ ಅವ್ರದೇನೋ?
ನಾನು ಬರ್ತೀನಿ, ನನಗೆ ಆಫೀಸ್ ಟೈಮ್ ಆಯ್ತು.
ಅತ್ತಿಗೆ ಅದೊಂದ್ ದೊಡ್ಡ ಕತೆ. ನಿಮ್ ಮಗ ರಾಮನ ಅವಾಂತರ ಪಾನ್ಕ ಕುಡೀರಿ ಹೇಳ್ತೀನಿ.
ಇವರೆಲ್ಲ ಎಷ್ಟೆಷ್ಟು ರೀತಿಲಿ ಹೆಂಗಸರ ಸೌಂದರ್ಯನ ವರ್ಣನೆ ಮಾಡಿ ಬರ್ದಿದ್ದಾರೆ. ಆದ್ರೆ ನಾನು ಬೆಂಗಳೂರಲ್ಲಿ ಇಷ್ಟು ದಿವಸದಿಂದ ಹುಡುಕ್ತಾ ಇದ್ದೀನಿ, ಈ ರೀತಿ ಸೌಂದರ್ಯ ಒಂದೇ ಒಂದು ಹುಡುಗಿ ನನ್ನ ಕಣ್ಣಿಗೆ ಬೀಳ್ತಾ ಇಲ್ವಲ್ಲ. ಇವ್ರು ಬರ್ದಿರೋದೆಲ್ಲ ಸುಳ್ಳು ಅಂತ ಕಾಣಿಸುತ್ತೆ. ಕಾಳಿದಾಸ, ಯಾಕೆ ಹೀಗೆ ನೀನ್ ಸುಮ್ ಸುಮ್ನೆ ಸುಳ್ಳು ಬರ್ದೆ?
ನಾನೆಲ್ಲಿ ಸುಳ್ಳು ಬರದೆ ವತ್ಸ?
ಆ ಕಾಳಿದಾಸ, ಕಾಳಿದಾಸ, ನೀನಾದ್ರೂ ನನ್ನ ಅನುಮಾನನ ಬಗೆಹರಿಸು.
ಅಯ್ಯೋ ಕೂಪ ಮಂಡೂಕ, ಕಪ್ಪೆ ಹಾಗೆ ಒಂದೇ ಬಾವಿಲಿ ಇದ್ಕೊಂಡು ಎಲ್ಲಾ ಬಾವಿಗಳ ಆಳನು ಇಷ್ಟೇ ಅಂದ್ರೆ ಹೇಗೆ? ನಿನಗೆ ಇನ್ನೂ ಆಳವಾದ ಬಾವಿಗಳನ್ನು ತೋರಿಸ್ತೇನೆ, ನನ್ನ ಲೋಕಕ್ಕೆ ಬಾ.
ನೋಡೋ ರಾಮು, ಯಾವ್ಯಾವ ವಯಸ್ಸಲ್ಲಿ ಏನೇನಾಗ್ಬೇಕೋ ಅದಾದ್ರೇನೆ ಚಂದ. ಹೇಗೂ ಸೀತಾ ದೊಡ್ಡೋಳಾಗಿದ್ದಾಳೆ, ಈ ನವರಾತ್ರಿಲೇ ನಿನ್ ಮದ್ವೆ ಇಟ್ಕೋತೀನಿ.
ಆ ಹಳೆ ರಾಗನ ಇಲ್ಲೂ ಶುರು ಮಾಡಿದ್ಯಾ? ನನ್ ಗೊತ್ತಿತ್ತು ನೀನ್ ಬೆಂಗಳೂರಿಗೆ ಬಂದಿದ್ ನನ್ನ ನೋಡೋದಕ್ಕಲ್ಲ, ಇದೇ ವಿಷಯ ಮಾತಾಡೋದಕ್ಕೆ ಅಂತ. ಆ ಸೀತಾ ದೊಡ್ಡವಳಾಗದೆ ಹಾಗೆ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ನನ್ನನ್ ಬಿಟ್ಟು ಅವ್ರಿಗೆ ಬೇರೆ ಯಾವ ಗಂಡು ಇಲ್ವಂತ? ನನಗ್ ಮದ್ವೆ ಆಗಿದ್ರು ಪರವಾಗಿಲ್ಲ, ನಾನಂತೂ ಸೀತನ ಮದ್ವೆ ಆಗೋದೇ ಇಲ್ಲ. ಅವಳು ಹುಡುಗಿನೇ ಅಲ್ಲ.
ಮದ್ವೆಗ್ ಮುಂಚೆ ನಾನು ಸರೋಜನ ಹುಡುಗಿನೇ ಅಲ್ಲ ಅಂತ ಅನ್ಕೊಂಡಿದ್ದೆ. ಮದ್ವೆ ಆದ್ಮೇಲೆ ಗೊತ್ತಾಗಿದ್ ನಂಗೆ ಇವಳು ಹುಡುಗಿ ಅಂತ.
ತಮಾಷೆ ಅಲ್ಲ ಮಾವ, ನನ್ಗೆ ಯಾರು ಹುಡುಗಿನ ಹುಡ್ಕೋದೇ ಬೇಡ. ನನ್ನ ಮನ್ಸಿಗೆ ಹಿಡಿಸಿದ ಹುಡುಗಿ ನಾನೇ ಹುಡ್ಕೋತೀನಿ.
ನೀನ್ ಯಾಕೆ ಯೋಚನೆ ಮಾಡ್ತೀಯಾ? ಅವನ್ ಸೀತಾನ್ ಮದುವೆ ಮಾಡ್ಕೊಳ್ಳೋದು ಏನ್ ಮಾಡ್ತಾನೆ? ಸುಮ್ನೆ ಹುಡುಗಾಟ ಅಷ್ಟೇ.
ನಾನೇನ್ ಹುಡುಗಾಟ ಆಡ್ತಾ ಇಲ್ಲ. ನನಗ್ ಸೀತಾ ಇಷ್ಟ ಇಲ್ಲ, ನಾನು ಅವಳ ಮದ್ವೆ ಆಗೋದೇ ಇಲ್ಲ.
ಮುಚ್ಚ ಬಾಯಿ. ಒಬ್ನೇ ಮಗ ಅಂತ ನಿಂಗ್ ಸದಾ ಕೊಟ್ಟು ಬೆಳೆಸಿದ್ದು ಜಾಸ್ತಿ ಆಯ್ತು ಅಂತ ಕಾಣಿಸುತ್ತೆ. ಇದು ನನ್ನ ಮರ್ಯಾದೆ ಪ್ರಶ್ನೆ. ಒಂದು ರೀತಿಲಿ ನಿಮ್ಮಿಬ್ಬರ ಮದುವೆನ ನೀವು ಚಿಕ್ಕವರಿದ್ದಾಗ್ಲೇ ಮಾಡಿ ಮುಗಿಸಿದೀವಿ. ಈಗ ನನ್ ಜೀವ ಹೋದ್ರೂ ನಾನು ಕೊಟ್ಟ ಮಾತು ತಪ್ಸೋಕ್ಕಾಗೋದಿಲ್ಲ. ಸುಮ್ನೆ ಬಾಯಿ ಮುಚ್ಕೊಂಡು ನಾಳೆ ರಾತ್ರಿ ನನ್ ಜೊತೆ ಊರಿಗೆ ಹೊರಡು. ನೀನೇನ್ ಯೋಚನೆ ಮಾಡ್ಬೇಡ ಸೀತಾ, ಅವನು ಬರಲ್ಲ ಅಂದ್ರು ನೀನೊಂದ್ಸಲ ಅವನ್ನ ದನದ ರೀತಿ ಎಳ್ಕೊಂಡ್ ಬಂದಿರ್ಲಿಲ್ವಾ? ಹಾಗೆ ನಾನು ಅವ್ನ ಎಳ್ಕೊಂಡ್ ಬಂದ್ರು ನಿನ್ ಜೊತೆ ಮದುವೆ ಮಾಡಿನೇ ವಾಪಸ್ ಕಳ್ಸೋದು.
ಏನೇ ಇಷ್ಟೊಂದ್ ಜೋರಾಗಿ ಅಲಂಕಾರ ಮಾಡ್ಕೊಂತಿದ್ದೀಯಾ? ಏನ್ ಸಮಾಚಾರ?
ಏನು ಇಲ್ಲ ಅಜ್ಜಿ, ಇವತ್ತತ್ತೆ ಬೆಂಗಳೂರಿಂದ ಬರ್ತಾ ಇದಾರಲ್ಲ, ಕರ್ಕೊಂಡ್ ಬರೋದಕ್ ಹೋಗ್ಬೇಕು.
ಆಹಾ, ನನಗ್ ಗೊತ್ತಿಲ್ವಾ ರಾಮು ಬರ್ತಾ ಇದ್ದಾನೆ, ಅದಕ್ಕೋಸ್ಕರ ಇಷ್ಟೊಂದ್ ಅಲಂಕಾರ ಮಾಡ್ಕೊಂತಿದ್ದೀಯ.
ಹೋಗಜ್ಜಿ.
ಹ್ಮ್.
ರಂಗಣ್ಣ, ಬೆಂಗಳೂರು ಬಸ್ ಬಂದ್ ಹೋಯ್ತಾ?
ಇಲ್ಲ ಅಮ್ಮ, ಇನ್ನೇನ್ ಬರೋ ಹೊತ್ತು ಶಬ್ದ ಕೇಳ್ತಾ ಅದೇ ಬಂದ್ಬಿಡುತ್ತೆ.
ಅಬ್ಬಾ.
ಬಸ್ ಬಂದ್ಬಿಡ್ತು ಕಣಮ್ಮ.
ನಾನ್ ಸೀತಾನ್ ಮದುವೆ ಆಗೋದಿಲ್ಲ ಅಂತ ಎಷ್ಟ್ ಸರ್ತಿ ಹೇಳಿದ್ರು ನಿಂಗೆ ಗೊತ್ತಾಗ್ತಾ ಇಲ್ವಲ್ಲಮ್ಮ?
ನಂಗೆಲ್ಲ ಗೊತ್ತಾಗ್ತಾ ಇದೆ, ನಿಂಗ್ ಒಳ್ಳೇದಾಗ್ಲಿ ಅಂತಲೇ ನಾನ್ ಮಾಡ್ತಾ ಇರೋದು.
ಏನ್ ಒಳ್ಳೇದಾಗೋದು? ಸೀತಾ ಒಬ್ಳು ಹುಡುಗಿನ, ಅವಳನ್ ಮದುವೆ ಆದ್ರೆ ನಾನು ಹುಡುಗಿನ ಮದುವೆ ಆದಾಗ ಅನ್ಸಲ್ಲ.
ಮುಚ್ಚ ಬಾಯಿ ಸಾಕು, ಕಂಡಿದ್ದೀನಿ ನಿನ್ ರೂಪನ.
ಯಾರಮ್ಮ ಆ ಹುಡುಗಿ?
ಅಯ್ಯೋ, ಕೂಚು ಭಟ್ಟ ಅಂದ್ರೆ ಕೂಚು ಭಟ್ಟ ಕಣೋ ನೀನು, ಅಷ್ಟು ಗೊತ್ತಾಗ್ಲಿಲ್ವೇನೋ? ಅವಳು ನಮ್ ಸೀತಾನೋ?
ಎಷ್ಟು ಚೆನ್ನಾಗಾಗ್ತಾಳೆ ಅಂತ ನಾನು ಕನ್ಸಲ್ಲೂ ನೆನ್ಸಿರ್ಲಿಲ್ಲ. ಲೇ ಕಳ್ಳಿ, ಏ ಸೀತಾ, ಏ ಓಡ್ಬಿಡ್ವೆ ನಿನಗೆ.
ರಾಮು ರಾಮು ಬಿಡ. ಓ ಸೀತಾ, ನೀನ್ ಬಂದಿದ್ಯೇನೆ? ನಿಂಗ್ ಹೇಳಿದ್ ಮಾತು ಉಳಿಸ್ಕೊಳಕ್ ಆಗ್ಲಿಲ್ಲ ಅಮ್ಮ. ಅವನೊಂದ್ ಗೂಬೆ, ಹೇಳಿದ್ ಮಾತ್ ಕೇಳಲ್ಲ. ಎಲ್ಲೋ ಬೆಂಗಳೂರು ಹುಡುಗಿಯರ್ ನೋಡಿ ತಲೆ ತಿರ್ಗಿರ್ಬೇಕು. ನೀನೇನು ಯೋಚನೆ ಮಾಡ್ಬೇಡ ಸೀತಾ, ನಿನ್ ಬಿಟ್ಟು ಅವ್ನ್ ಬೇರೆ ಹುಡುಗಿನ ಅದ್ ಹ್ಯಾಗ್ ಮದ್ವೆ ಆಗ್ತಾನೋ ನಾನು ನೋಡೇ ಬಿಡ್ತೀನಿ. ಬಾ.
ಯಾಕಪ್ಪ ರಾಮು ಮೌನ ಆಗ್ಬಿಟ್ಟೆ? ಅಮ್ಮ ಊರ್ಗ್ ಹೋದ್ರು ಅಂತ ಬೇಜಾರಾ?
ಹಾಗೇನಿಲ್ಲ ಮಾವ, ಹೋಗಿದ್ ಒಳ್ಳೇದೇ ಆಯ್ತು. ಇಲ್ಲ ಸುಮ್ನೆ ಪಿರಿ ಪಿರಿ. ಆ ಬಾಯೆಲ್ಲ ಸುಟ್ಟೋಯ್ತು, ಸುಣ್ಣ ಜಾಸ್ತಿ ಆಯ್ತು.
ಅದಕ್ಕೆ ಹೇಳಿದ್ದು ಬೇಗ ಮದುವೆ ಆಗು ಅಂತ. ಆಗ ಈ ತರ ಬಾಯಿ ಸುಟ್ಕೊಳ್ಳೋದು ಕೈ ಸುಟ್ಕೊಳ್ಳೋದು ಯಾವುದೂ ಇರೋದಿಲ್ಲ. ಈಗ ನನ್ನ ಕಥೆನೇ ತಗೋ. ಹೆಂಡತಿಯಾದವಳು ಹದವಾಗಿ ಎಲೆಗೆ ಸುಣ್ಣ ಹಚ್ಚಿ ಅಡಿಕೆ ಹಾಕಿ ಸುತ್ತಿ ಬಾಯಿಗಿಡ್ತಾಳೆ. ಜಗಿಯೋದಷ್ಟೇ ನನ್ನ ಕೆಲ್ಸ. ಆಗ ಅವಳೇ ಪೀಕದಾನಿ ಮುಂದೆ ಹಿಡಿದ್ರೆ ರಸ ಅದ್ರಲ್ಲೇ ಉಗುಳ್ಬಹುದು. ಎದ್ದು ಹೋಗೋ ತಾಪತ್ರ ಏನು ತಪ್ಪತ್ತೆ.
ಪೀಕದಾನಿ ಒಂದೇ ಯಾಕೆ, ಕೈಕಾಲ್ ಮುರ್ಕೊಂಡ್ ಬೀಳಿ ಎಲ್ಲ ಕೂತಲ್ಲೇ ಆಗೋ ಹಾಗೆ ಬೆಡ್ ಪ್ಯಾನ್ನೇ ಹಿಡಿತೀನಿ.
ಅದ್ ಸರಿ ಮಾವ, ಆದ್ರೆ ಮದ್ವೆ ಆಗೋಣ ಅಂದ್ರೆ ಒಳ್ಳೆ ಹುಡುಗಿನೇ ಸಿಗ್ತಾ ಇಲ್ವೇ?
ಇದೇನೋ ಅಂಗೈಲಿ ಬೆಣ್ಣೆ ಇಟ್ಕೊಂಡು ತುಪ್ಪ ಕೂರಲ್ಲ ಅಲ್ದಾಡ್ತಿದೀಯಾ? ನಮ್ ಸೀತಾಗ ಏನಾಗಿದ್ಯೋ? ಮೂರ್ನಾಲ್ಕು ವರ್ಷದಿಂದನೇ ಗಟ್ಟಿ ಕೆನೆ ಇದ್ದಂಗಿದ್ಲು. ಈಗ ಹೆಪ್ಪು ಬಿದ್ಮೇಲೆ ಮೊಸರಾಗಿರ್ಬೇಕು. ಕಡ್ಗೊಲ ಕಡಿದ್ರೆ ಬೆಣ್ಣೆ ಆಗ್ತಾಳೋ.
ಅವಳು ಬೆಣ್ಣೆ ಅಲ್ಲ ಗೊಣ್ಣೆ, ಮುಟ್ಟಿದ್ರೆ ಕೈ ತೊಳ್ಕೋಬೇಕು.
ರಾಮು, ಸಣ್ಣ ವಯಸ್ಸಿರೋವಾಗ್ಲೇ ಮದುವೆ ಆದ್ರೆ ಚಂದ ಕಣೋ. ಇಲ್ದಿದ್ರೆ ಎದುರು ಮನೆ ನಾಯರ್ಗಾದ ಗತಿನೇ ನಿಂಗಾಗೋದು.
ಹೆಣ್ತಂದ ಒಂದೆರಡು ಅಂಗಗಳಿದ್ರೆ ನಿಮ್ ಕಣ್ಣಿಗೆ ಸುಂದರ ಕಾಣ್ಬೋದು ಮಾವ, ಆದ್ರೆ ನನ್ ದೃಷ್ಟಿಕೋನನೇ ಬೇರೆ. ಎರಡು ಮಾವಿನ ಹಣ್ಣು ಹಣ್ಣೆ ಆದ್ರೂ ಕಸಿ ಮಾವಿನ ಹಣ್ಣಿಗೂ ಕಾಟ್ ಮಾವಿನ ಹಣ್ಣಿಗೂ ವ್ಯತ್ಯಾಸ ಇಲ್ಲವ ಮಾವ?
ಎಲ್ಲಾ ವಿಷಯದಲ್ಲೂ ಈ ತರ್ಕ ಸರಿಯಲ್ಲಪ್ಪ. ಚಿಕ್ಕದಿರಬಹುದು, ದೊಡ್ಡದಿರ್ಬೋದು, ಹಾಲ್ನಲ್ಲಿರೋ ಸೊಗಡು ರುಚಿ ಹಾಲ್ನಲ್ಲಿ ಇರೋದಿಲ್ಲಪ್ಪ.
ಮಾವ, ನನ್ನ ಹುಡುಗಿ ಕಲ್ಪನೆ ಬಗ್ಗೆ ನಾನು ನಿಮ್ಮ ಹತ್ರ ಪ್ರತ್ಯೇಕವಾಗಿ ಮಾತಾಡ್ತೀನಿ.
ಸರು, ಎದುರು ಮನೆ ನಾಯರಿ ಒಂದ್ ತಲೆ ಮೇಲೆ ಕೈ ಎಳೆದಿರೋದು ನಿಜ ಕಣೆ. ಇನ್ ಹತ್ತಿಪ್ಪತ್ತು ವರ್ಷ ನಮ್ ಸಾವಿತ್ರಕ್ಕನ್ ಸೊಸೆ ಬರಹ ಕಾಣೆ.
ಓ ನಮಸ್ಕಾರ, ಬರ್ರಿ ಬರ್ರಿ ಕುಂದರ್ರಿ.
<laughs> ಏನ್ ನಂಗೆ ಬರ್ಲಿಕ್ಕೆ ಹೇಳ್ ಕಳ್ಸದಂತಲ್ಲ,
ಅಂತ ಸೀರಿಯಸ್ ವಿಚಾರ ಏನಲ್ ಬಿಡ್ರಿ. ನಿಮ್ ಹುಡುಗನ್ ನಡವಳಿಕೆ ಬಗ್ಗೆ ನಿಮ್ ಕಿವಿ ಮೇಲೆ ಹಾಕೋಣ ಅಂತ ಹೇಳ್ ಕಳ್ಸಿದ್ದೆ ಅಷ್ಟೇ.
ಏನಾಯ್ತು?
ನಿಮ್ ಹುಡುಗಗ ಇಲ್ಲಿ ಬರೋ ಹೆಂಗಸರ್ ನೋಡಿ ತಲೆಯಲ್ಲಿ ಅರ್ಸ ಕೆಟ್ಟ ಚಟ ಐತ್ರಿ. ಮೊನ್ನೆ ಯಾರು ಯಾಕೆ ಕಟ್ಕೊಂಡವ್ರ ಅಲ್ಮೇಲ ತಪ್ಕೊಂಡಿದ್ನಂತ್ರಿ. ಹಿಂಗ ಮುಂದುವರೆದ್ರ ಬಾ ತ್ರಾಸ್ರಿ.
ಹಾ, ಕೃಷ್ಣಗೂ ಗುದ್ದತೆ ಅಂದ್ರೆ ನಂಬಿಕೆ ಆಗ್ತಾ ಇಲ್ವಲ್ಲ? ಹ್ಮ್, ವಯಸ್ಸಿಗೆ ಬಂದ್ ಹುಡುಗ ಎಲ್ಲೋ ಮೈ ಬಿಸಿ ನೆತ್ತಿಗೇರಿ ಈ ದುರ್ಘಟನೆ ನಡೆದಿರ್ಬೋದು. ಇದಕ್ಕೊಂದೇ ಒಂದ್ ದಾರಿ, ಅವ್ನಿಗೆ ಮದುವೆ ಮಾಡಿಸ್ಬಿಟ್ರೆ ಎಲ್ಲ ಸರಿ ಹೋಗ್ಬಿಡುತ್ತೆ.
ಹಂಗ ಮಾಡ್ರಿ ಶ್ರೀನಿವಾಸ್, ರಾಯರ್ ಕುದುರೆ ಬರ್ತಾ ಬರ್ತಾ ಕತ್ತೆ ಆತಂತಾರಲ್ಲ, ಹಂಗಾದ್ರ ಕಷ್ಟ. ಆಮೇಲೆ ಎಲ್ಲಾರ್ಗು ಒದ್ಯಾಕ್ ಶುರು ಮಾಡಿಬಿಟ್ಟಿತ್ತು.
ಸರಿ, ನಾ ಬರ್ತೀನಿ ರೀ.
ಒಳ್ಳೇದು, ಮದುವೆ ಊಟ ಲಗುನ ಹಾಕಿಸ್ರಿ.
ಖಂಡಿತ ಹಾಕಿಸ್ತೀನಿ.
ಪಾಪ ಹುಡ್ಗಂಗೆ ಏನು ಗೊತ್ತಿಲ್ಲ ಅಂತ ಅನ್ಕೊಂಡಿದ್ರೆ ಬಾಲ ಬಿಚ್ಚಿದ್ನಲ್ರಿ. ಆ ನಾಗವೇಣಿ ನಮ್ ಗಣೇಶ್ ಹತ್ರ ಹೇಳಿದ್ದು ಸುಳ್ಳು ಅಂತ ಅನ್ಕೊಂಡಿದ್ದೆ, ಈಗ ಅದು ನಿಜ ಅಂತ ಅನಿಸ್ತಿದೆ ರೀ.
ರಾಮು ನೋಡಿದ್ರೆ ಹಾಗ ಮಾಡೋಣ ಕಾಣಿಸಲ್ವಲ್ಲ.
ಇವತ್ತು ಪಕ್ಕದ ಮನೆ ಮೋಟಮ್ಮ ಸಹ ಕೇಳಿದ್ರು, ನಿಮ್ ಮನೇಲಿದ್ದಾನಲ್ಲ ಹುಡ್ಗ, ಅವನ್ಗೆ ತಲೆ ಲೂಸಾ ಅಂತ. ತನ್ನಷ್ಟಕ್ ತಾನೇ ಮಾತಾಡ್ಕೋತಾನೆ, ಹುಡ್ಗಿರ್ನ ಮೇಲಿಂದ ಕೆಳಗ್ವರ್ಗು ನೋಡ್ತಾನೆ, ಹೀಗ್ ತಲೆ ಅಲ್ಲಾಡಿಸ್ತಾನೆ ಅಂತ. ದಾರಿಲ್ ಬರೋ ಹುಡ್ಗಿರ್ ಹೋಗ್ಲಿ, ಮುದುಕಿರ್ನು ಬಿಡಲ್ವಂತೆ ರೀ.
ಅಲ್ರಿ, ಇವನ್ ತಾಯಿ ವಯಸ್ಸಿನ ಹೆಂಗಸನ್ ಕಟ್ಕೊಂಡು ಇವನ್ಗೇನ್ರಿ ಆಗ್ಬೇಕು?
ವಯಸ್ಸಾದವರು ನಿನ್ನ ಹಾಗೆ ಇರ್ತಾರೆ ಅಂತ ಅನ್ಕೊಂಡಿದ್ದೇನೆ. ಕೆಲವರಲ್ಲಿ ವಯಸ್ಸಾದ್ರೂ ಆಕರ್ಷಣೆ ಇರುತ್ತೆ, ನಿನ್ ಹಾಗಲ್ಲ.
ಹೌದೌದು, ಅದಕ್ಕೆ ನಾ ಬರೋವರೆಗೂ ನೀವು ಮಲಗದೆ ನನ್ಗೋಸ್ಕರ ಕಾಯ್ತಾ ಇರೋದು. ಪ್ಯಾಪ ರಾಮುದ್ ಯಾಕೋ ಅತಿ ಆಯ್ತು ರೀ. ನಮ್ಮನೆ ಮಾನ ಬೀದಿ ಪಾಲಾಗೋಕ್ ಮುಂಚೆ ಅವನ್ ಗಂಟು ಮೂಟೆ ಕಟ್ಟಿ ಊರಿಗೆ ಕಳ್ಸಿ.
ಆತ್ರ ಬೇಡವೆ, ನಾಳೆ ನಾನು ರಾಮು ಶ್ರೀಕಂಠು ಪಾರ್ಕಲ್ಲಿ ಮೀಟ್ ಮಾಡ್ತಾ ಇದೀವಿ, ವಿಷಯ ಏನಂತ ಗೊತ್ತಾಗುತ್ತೆ.
ಹ್ಮ್, ನಾನು ಕೂಡ ನಾಳೆ ಅವನ್ ಚೆಕ್ ಮಾಡ್ತೀನಿ. ಆ ಓ, ಅವ್ರು ಹೇಳಿದ್ದೆಲ್ಲ ನಿಜಾನೇ. ಹ್ಮ್.